ಡಿಸೆಂಬರ್ ತಿಂಗಳು ಬಂತು ಅಂದ್ರೆ ಸಾಕು, ಢವಢವ ಶುರುವಾಗುತ್ತೆ. ಇದು ಇವತ್ತಿನ ಕತೆ ಅಲ್ಲ. ಇತಿಹಾಸ ಪುಟಗಳನ್ನ ತಿರುವಿ ಹಾಕಿ ಸ್ವಲ್ಪ ಹಿಂದಕ್ಕೆ ಹೋದ್ರೂ ಅಲ್ಲಿ ಕಾಣಿಸೋದು ದುರಂತಗಳ ಸರಮಾಲೆ. ಪ್ರತಿ ವರ್ಷದ ಕೊನೆಯ ತಿಂಗಳು ಡಿಸೆಂಬರ್. ಆದರೆ ಅದೇ ಡಿಸೆಂಬರ್ ಹಲವಾರು ಸಾಧಕರ ಯುಗಾಂತ್ಯಕ್ಕೂ ಸಾಕ್ಷಿಯಾಗಿ ಬಿಟ್ಟಿದೆ. ಇತ್ತೀಚೆಗೆ ಸಂಭವಿಸಿದ ಎಸ್ ಎಂ ಕೃಷ್ಣ ಅವರ ನಿಧನ ಇದೆಯಲ್ಲ, ಡಿಸೆಂಬರ್ ನಿಧನದ ಚರಿತ್ರೆಗೆ ಹೊಸ ಸೇರ್ಪಡೆ ಅಷ್ಟೇ. ಸ್ನೇಹಿತರೆ, Tadbhava ಕ್ಕೆ ಸ್ವಾಗತ ಸುಸ್ವಾಗತ. ಸ್ವಲ್ಪ ಹಿಂದಕ್ಕೆ ಹೋಗೋಣ. ಭಾರತದಲ್ಲಿ ಆಧುನಿಕ ಭಾರತ ರೂಪಿಸೋದ್ರಲ್ಲಿ ದೊಡ್ಡ ಹೆಸರಾಗಿರೋ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಭೀಮ್ರಾವ್ ಅಂಬೇಡ್ಕರ್ ನಿಧನರಾಗಿದ್ದು ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿ ಡಿಸೆಂಬರ್ ಐದನೇ ತಾರೀಕು. ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋದ್ರೆ ಇಡೀ ಜಗತ್ತಿನ ದಿಕ್ಕನ್ನೇ ಬದಲಿಸಿದ ಯುದ್ಧ ಎರಡನೇ ಮಹಾಯುದ್ಧ. ಆ ಯುದ್ಧ ಕೊನೆಗೆ ಅಂತ್ಯವಾಗಿದ್ದು ಹಿರೋಶಿಮಾ ನಾಗಾಸಾಕಿ ಅಣು ಬಾಂಬ್ ಹಾಕಿದ ಮೇಲೆ. ಅಣು ಬಾಂಬ್ ಹಾಕಿದ್ದು ಅಮೆರಿಕ. ಆದರೆ ಎರಡನೇ ಮಹಾಯುದ್ಧದ ಅತಿ ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತ ಇದೆಯಲ್ಲ, ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ಅಟ್ಯಾಕ್. ಆ ಅಟ್ಯಾಕ್ ಜರುಗಿದ್ದು ಸಹ ಇದೇ ಡಿಸೆಂಬರ್ ತಿಂಗಳಲ್ಲಿ. ಅದೊಂದು ಘಟನೆ ಜರುಗದೆ ಹೋಗಿದ್ರೆ ಅಮೆರಿಕ ರಣರಂಗ ಪ್ರವೇಶ ಮಾಡ್ತಾ ಇರ್ಲಿಲ್ಲ, ಅಣು ಬಾಂಬ್ ಕೂಡ ಬೀಳ್ತಾ ಇರ್ಲಿಲ್ಲ, ಜಗತ್ತು ಒಂದಿಷ್ಟು ತಣ್ಣಗೆ ಇರ್ತಾ ಇತ್ತು. ಇನ್ನು ಭಾರತದ ಇನ್ನೊಬ್ಬ ಸಾಧಕ, ಉಕ್ಕಿನ ಮನುಷ್ಯ ಅಂತಾನೆ ಖ್ಯಾತರಾಗಿದ್ದ, ಭಾರತವನ್ನ ಒಗ್ಗೂಡಿಸಿದ ನಾಯಕ sardar vallabai patel ನಿಧನರಾಗಿದ್ದು ಕೂಡ ಇದೇ ಡಿಸೆಂಬರ್ ತಿಂಗಳಿನಲ್ಲಿ. ಡಿಸೆಂಬರ್ ಹದಿನೈದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಸರ್ದಾರ್ ಪಟೇಲರು ಮೃತಪಟ್ಟ ದಿನ. ಇನ್ನು ಭಾರತ ಈಗ ಕಾಣ್ತಿರೋ ಆರ್ಥಿಕ ಕ್ರಾಂತಿಗೆ ಮುನ್ನುಡಿ ಬರೆದ ಪ್ರಧಾನಿ ಪಿ ವಿ ನರಸಿಂಹರಾವ್ ಅವರು ಕೂಡ ಮೃತಪಟ್ಟಿದ್ದು ಕೂಡ ಇದೇ ಡಿಸೆಂಬರ್ ತಿಂಗಳಿನಲ್ಲಿ. ಎರಡ್ ಸಾವಿರದ ನಾಲ್ಕರ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಪಿ ವಿ ನರಸಿಂಹರಾವ್ ಯುಗಾಂತ್ಯವಾದ ದಿನವಾಗಿದೆ. ಭಾರತದ ವಿಜ್ಞಾನ ಕ್ರಾಂತಿಯಲ್ಲಿ ದೊಡ್ಡ ಹೆಸರು ವಿಕ್ರಮ್ ಸಾರಾಭಾಯ್. ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ನ್ಯೂಕ್ಲಿಯರ್ ಟೆಕ್ನಾಲಜಿ ಎರಡನ್ನೂ ಕೊಟ್ಟ ವಿಕ್ರಮ್ ಸಾರಾಭಾಯ್ ಕೂಡ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಮೃತಪಟ್ಟಿದ್ದಾರೆ. ಸಂವಿಧಾನ ಶಿಲ್ಪಿ, ಉಕ್ಕಿನ ಮನುಷ್ಯ, ನವಭಾರತದ ರೂವಾರಿ, ವಿಜ್ಞಾನಿಗಳನ್ನಷ್ಟೇ ಅಲ್ಲ, ಕರ್ನಾಟಕದ ವಿಷಯಕ್ಕೆ ಬಂದ್ರೆ ನಮ್ಮ ವಿಧಾನಸೌಧ ಇದೆಯಲ್ಲ, ಆ ವಿಧಾನಸೌಧ ಕಟ್ಟಿದ ಕೆಂಗಲ್ ಹನುಮಂತಯ್ಯ ಕೂಡ ಡಿಸೆಂಬರ್ನಲ್ಲಿಯೇ ನಿಧನರಾಗಿದ್ದು. ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಎಂಬತ್ತನೇ ಇಸವಿಯಲ್ಲಿ ಕೆಂಗಲ್ ಹನುಮಂತಯ್ಯನವರು ನಿಧನ ಹೊಂದ್ತಾರೆ. ಎರಡ್ ಸಾವಿರದ ಹದಿಮೂರನೇ ಡಿಸೆಂಬರ್ ಹತ್ತನೇ ತಾರೀಕು ಮೈಸೂರು ಸಂಸ್ಥಾನದ ಅರಸರಾಗಿದ್ದ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಸಹ ಮೃತಪಟ್ಟಂತಹ ದಿನ.
ಈ ಡಿಸೆಂಬರ್ ತಿಂಗಳು ಕವಿ ಸಾಹಿತಿಗಳನ್ನೂ ಬಿಟ್ಟಿಲ್ಲ. ಹುಟ್ಟಿದವರು ಸಾಯಲೇಬೇಕು ನಿಜ, ಆದ್ರೆ ಆ ಸಾವು ದೊಡ್ಡ ದೊಡ್ಡ ಸಾಧಕರನ್ನ ಡಿಸೆಂಬರ್ ತಿಂಗಳಲ್ಲೇ ಯಾಕೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ನಿಗೂಢವಾಗಿ ಉಳ್ಕೊಂಡ್ಬಿಟ್ಟಿದೆ. ನೋಡಿ, ಜ್ಞಾನಪೀಠ ಪುರಸ್ಕೃತರಾದ ಸಾಹಿತಿ ಕೋಟ ಶಿವರಾಮ ಕಾರಂತ ಅವರು ಸಹ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಡಿಸೆಂಬರ್ ಒಂಬತ್ತನೇ ತಾರೀಕು ಮೃತಪಟ್ಟರೆ, ಮಲ್ಲಿಗೆ ಕವಿ ಎಂದೇ ಹೆಸರಾಗಿದ್ದ ಮೈಸೂರು ಮಲ್ಲಿಗೆ ಕವಿ ಕೆ ಎಸ್ ನರಸಿಂಹಸ್ವಾಮಿ ಅವರು ಎರಡ್ ಸಾವಿರದ ಮೂರನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೇಳರಂದು ಮೃತಪಟ್ಟರು. ಇನ್ನು ಎರಡ್ ಸಾವಿರದ ಒಂಬತ್ತನೇ ಇಸವಿ ಡಿಸೆಂಬರ್ ತಿಂಗಳನ್ನ ಕನ್ನಡಿಗರು ಮರೆಯೋಕೆ ಆಗದೇ ಇಲ್ಲ. ಯಾಕೆ ಅಂದ್ರೆ ಕೇವಲ ಎರಡು ದಿನಗಳಲ್ಲಿ ಇಬ್ಬರು ದಿಗ್ಗಜರನ್ನ ಕಳೆದುಕೊಂಡಿತ್ತು ಕರ್ನಾಟಕ. ಎರಡ್ ಸಾವಿರದ ಒಂಬತ್ತನೇ ಇಸವಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಕಂಚಿನ ಕಂಠದ ಗಾಯಕ ಸಿ ಅಶ್ವಥ್ ಮೃತಪಟ್ರೆ, ಅದಾದ ಮರುದಿನ ಡಿಸೆಂಬರ್ ಮೂವತ್ತನೇ ತಾರೀಕು ಸಾಹಸ ಸಿಂಹ ಅಭಿನಯ ಭಾರ್ಗವ ಅಂತೆಲ್ಲ ಅಭಿಮಾನಿಗಳಿಂದ ಪೂಜಿಸಲ್ಪಡ್ತಾ ಇದ್ದ ಡಾಕ್ಟರ್ vishnuvardhan ಸಹ ಮೃತಪಟ್ರು. ಗಾಯನ ಸರಸ್ವತಿ ಅಂತಾನೆ ಹೆಸರಾಗಿದ್ದ ಎಂ ms subbalakshmi, ಭಾರತದ ಹಾಕಿಯ ದಂತಕತೆ ಧ್ಯಾನ್ ಚಂದ್, ದಕ್ಷಿಣ ಭಾರತದ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಅಂತಾನೆ ಹೆಸರಾಗಿದ್ದ ಮಹಾನಟಿ ಸಾವಿತ್ರಿ, ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪ, ರಾಮಾಯಣ ಮಹಾಕಾವ್ಯವನ್ನು ಮನೆ ಮನೆಗೂ ತಲುಪಿಸಿದ ನಿರ್ದೇಶಕ ರಮಾನಂದ್ ಸಾಗರ್, ಪಂಡಿತ್ ರವಿಶಂಕರ್, ಆಧ್ಯಾತ್ಮಿಕ ಚಿಂತಕ ಶ್ರೀ ಅರಬಿಂದೋ, ಹೀಗೆ ದೊಡ್ಡ ದೊಡ್ಡ ಸಾಧಕರ ಜೀವನ ಅಂತ್ಯವಾಗಿದ್ದು ಇದೇ ಡಿಸೆಂಬರ್ ತಿಂಗಳಿನಲ್ಲಿ ಸ್ನೇಹಿತರೆ. ಅಷ್ಟೆಲ್ಲ ಯಾಕೆ, ಈ ಜಗತ್ತು ಒಬ್ಬರ ಹೆಸರನ್ನ ಕೇಳಿದ್ರೆ ಇವತ್ತಿಗೂ ನಡುಗುತ್ತೆ, ಇನ್ನೊಬ್ಬರ ಹೆಸರು ಕಿವಿಗ್ ಬಿದ್ರೆ ಸಾಕು ಮುಖ ಅರಳುತ್ತೆ. ಹೆದರಿಸಿದ್ದವನು ಸದ್ದಾಂ ಹುಸೇನ್, ಜಗತ್ತನ್ನು ನಗಿಸಿದ್ದವನು ಇವತ್ತಿಗೂ ನಗಿಸ್ತಾ ಇರೋ charlie chaplin ಕೂಡ ಮೃತಪಟ್ಟಿದ್ದು ಇದೇ ಡಿಸೆಂಬರ್ ತಿಂಗಳಿನಲ್ಲಿ. ಇದು ತಮಿಳುನಾಡಿಗೆ ಇನ್ನೊಂದು ರೀತಿಯ ದುರಂತ ಎನ್ನಬಹುದು. ಯಾಕೆ ಅಂದ್ರೆ ತಮಿಳುನಾಡಿನವರು ಅಮ್ಮ ಅಂತಾನೆ ಆರಾಧಿಸ್ತಿದ್ದ jayalalitha ಮೃತಪಟ್ಟಿದ್ದು ಇದೇ ಡಿಸೆಂಬರ್ ತಿಂಗಳಿನಲ್ಲಿ. ಎರಡ್ ಸಾವಿರದ ಹದಿನಾರರ ಡಿಸೆಂಬರ್ ಹದಿನಾರನೇ ತಾರೀಕು jayalalitha ಮೃತಪಟ್ಟ ದಿನ. ಅದೇ ತಮಿಳುನಾಡು ರಾಜಧಾನಿ ಚೆನ್ನೈ ನಗರವನ್ನ ಎರಡು ಮುಳುಗಿಸಿದ ಮಹಾಮಳೆ ಎರಡ್ ಸಾವಿರದ ಹನ್ನೊಂದು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪ್ರವಾಹಗಳು ಸಹ ಸಂಭವಿಸಿದ್ದು ಇದೇ ಡಿಸೆಂಬರ್ ತಿಂಗಳಿನಲ್ಲಿ. ಡಿಸೆಂಬರ್ ಅಂದ್ರೆ ಎದೆ ನಡುಗೋದು ಇದೇ ಕಾರಣಕ್ಕೆ ಸ್ನೇಹಿತರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಡಿಸೆಂಬರ್ ತಿಂಗಳಿನಲ್ಲಿ ಮೃತಪಟ್ಟ ನಾಯಕರು, ಸಾಧಕರು, ದುರಂತಗಳ ಮಹಾಪರ್ವಗಳ ಬಗ್ಗೆ ಒಂದಿಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.